ಏಯ್, ಗಾಡಿ ಅಲ್ಲೇ ನಿಲ್ಸಲ್ಲಿ. ಏಯ್, ಗಾಡಿ ನಿಲ್ಸಯ್ಯ ಅಲ್ಲೇ. ನಿಲ್ಸಯ್ಯ ಗಾಡಿ. ಏಯ್.
ఎవరు ಗಾಡಿ ಇದೆ? ಎಲ್ಲರಿಗೂ ನಮಸ್ಕಾರ. ಏನು ಬಂಗಾರಪೇಟೆ ತಾಲೂಕು ಪರನಹಳ್ಳಿ ಗ್ರಾಮ, ಕೇತ್ಗನಹಳ್ಳಿ ಪಂಚಾಯಿತಿ. ಇಲ್ಲಿ ನೋಡ್ಬೋದು, ಇಲ್ಲಿ ಟ್ರಾಕ್ ಪಕ್ಕದಲ್ಲಿ ಇದ್ಕೊಂಡು ತಾವೇ ನೋಡ್ಬೋದು, ಟ್ರೈನ್ ನಿಂತಿದೆ. ಈ ಜಾಗದಲ್ಲಿ ಸುಮಾರು ಒಂದು 10-15 ಅಡಿ ಆಳ ಎತ್ತಿ ಯಾವುದೋ ಒಂದು ಸರ್ವೆ ನಂಬರ್ ಬೇರೆಯವರವರ ಕ್ಯಾಸಿಂಗ್ ಅವರ ಜಮೀನು, ಮುನ್ಸ್ವಾಮಿ ಅಂತ ಹೇಳ್ಬಿಟ್ಟು ಅವ್ರದ್ದು ಜಮೀನು. ಅವರು ಎಲ್ಲೋ ದೂರದಲ್ಲಿದ್ದಾಗ ಈ ಮುನ್ರೆಡ್ಡಿ ಅಂತ ಹೇಳ್ಬಿಟ್ಟು ಈ ಥರ ಕಲ್ಲು ಬ್ಲಾಸ್ಟ್ ಮಾಡಿ ತಾವು ನೋಡ್ಬೋದು. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳ ಹತ್ರ ಏನೋ ತಗೊಂಡಿದ್ದಾರೆ ಲೈಸೆನ್ಸ್ ಇಲ್ಲ ಅಂತ ಗೊತ್ತಿಲ್ಲ. ಅಕ್ರಮವಾಗಿ ಸಿಡಿಮದ್ದು ಹಾಕಿ ಜನಗಳಲ್ಲಿ ಮೇಕೆ, ಕುರಿ, ಹಸು ಮೇಯಕ್ಕೆ ಬರ್ತಾರೆ. ಆ ಟೈಮಲ್ಲಿ ಸಿಡಿಸಿ ಯಾರನ್ನ ಸತ್ರೂ ದಿಕ್ಕಿಲ್ಲ. ದಯವಿಟ್ಟು ಅಧಿಕಾರಿಗಳು ಇದೇನೋ ಮೊನ್ನೆ ಮುನ್ತಿತ್ತಾರನ್ನೋ ಗೊತ್ತಿಲ್ಲ, ಇದೆಲ್ಲ ನೋಡಬೇಕು. ಇಲ್ಲಿ ಪಕ್ಕದಲ್ಲಿ ಟ್ರೈನ್ ಬರ್ತೈತೆ, ಸುಮಾರು ಲಕ್ಷಾಂತರ ಜನ ಪ್ರಯಾಣಿಕರು ಹೋಗ್ತಾ ಇರ್ತಾರೆ, ಬರ್ತಾ ಇರ್ತಾರೆ ಟ್ರೈನಲ್ಲಿ. ಈ ಟ್ರೈನ್ ಹೋಗೋ ಟೈಮಲ್ಲಿ ಇವ್ರು ಪರ್ಮಿಷನ್ ತಗೊಂಡಿರಲ್ಲ, ಈ ಬ್ಲಾಸ್ಟ್ ಮಾಡ್ತಾರೆ. ಈ ಬ್ಲಾಸ್ಟ್ ಮಾಡಿದಾಗ ಕಲ್ಲು ಎಲ್ಲಿ ಬೀಳುತ್ತೋ ಗೊತ್ತಾಗಲ್ಲ. ದಯವಿಟ್ಟು ಅಧಿಕಾರಿಗಳು ಕೂಡಲೇ ಬಂದು ಇವ್ರ ಮೇಲೆ ಕಾನೂನು ರೀತಿ ಕ್ರಮ ತಗೋಬೇಕು. ಮುನ್ರೆಡ್ಡಿ ತುಂಬ ಫ್ರಾಡ್ ಮಾಡ್ತಾ ಇದ್ದಾನೆ ಎಲ್ಲ ಜಾಗದಲ್ಲೂ, ಎಲ್ರಿಗೂ ಗೊತ್ತಿರೋದು ಬಂಗಾರ ತಾಲೂಕಲ್ಲಿ. ದಯವಿಟ್ಟು ಈ ಜಾಗದಲ್ಲಿ ಪರಿಶೀಲನೆ ಮಾಡ್ಬಿಟ್ಟು ತಹಸೀಲ್ದಾರ್ ಮೇಡಮ್ ಆಗ್ಬೋದು, DC ಆಗ್ಬೋದು, ಇಲ್ಲ ಈ ಕಲ್ಲು ಗಣಿಗಾರಿಕೆ ಸಂಬಂಧಪಟ್ಟ ಅಧಿಕಾರಿ ಕೂಡಲೇ ಬಂದ್ಬಿಟ್ಟು ಇದನ್ನ ಕೆಲಸ ಸ್ಟಾಪ್ ಮಾಡಬೇಕು. ಅವ್ರ ಮೇಲೆ ಕಾನೂನು ಕ್ರಮ ಜರುಗಿಸ್ಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ.